ಪಾಪ ನನ್ನ ಮಗ ಹೋಮ್ವರ್ಕ್ ಬರ್ದಿಲ್ಲ ರಾತ್ರಿ, ಈಗ ಕುತ್ಕೊಂಡು ಬರಿತೈತೆ ಎದ್ದು. ಜಾಣ ಆಗ್ಬಿಟ್ಟೈತೆ. ಇಲ್ಲಿ ನೋಡಿ, ಇಲ್ಲಿ ದೊಡ್ಡದು ಸಣ್ಣ ಮಗು ಚಾರ್ಜರ್ ಇಟ್ಕೊಂಡು ಆಟ ಆಡ್ತೈತೆ. ಸಣ್ಣ ಮಗು ಚಾರ್ಜರ್ ಇಟ್ಕೊಂಡು ಆಡ್ತೈತೆ. ದೊಡ್ಡ ಮಗು ಪಾಪ ಹೋಮ್ವರ್ಕ್ ಬರಿತೈತೆ ಅವ್ರ ಮ್ಯಾಮ್ಗೆ ಎದ್ರಿಕೊಂಡು. ಅವ್ನು ನೆನ್ನೆನೆ.
ನಮ್ಗೆ ಅವಾಗ ರೆಸ್ಟ್ ಆಗೋದು ಗೊತ್ತಪ್ಪ. ಅಯ್ಯೋ, ನಾಲ್ಕು ಜನ ಹೊತ್ಕೊಂಡು ಬಿಸಾಕ್ತಾರೆ ನೋಡು, ಅವಾಗಲೇ ರೆಸ್ಟ್ ನಮ್ದು. ಅಲ್ಲಿ ತನಕ ರೆಸ್ಟ್ ಇಲ್ಲ. ನಾವಿರೋದಲ್ಲಿ ನಾವು ಈ ನಾವಿರೋದಿಲ್ಲಿ ನಮ್ಮ ಮನೆ ಎಲ್ಲೋ ಐತೆ. ಏನೋ ಇರೋ ಗಂಟೆ ಒಂಚೂರ ಅನ್ನಕ್ಕೋಸ್ಕರ ಯಾವಾಗದ್ದು.
ಬಿಸಿ ಆಗ್ಬಿಟ್ಟಿದೆಯಂತೆ. ಜೋರಾಗಿ ಕೂಗಾಡುವ.
ಹಾಯ್ ಬಂಧುಗಳೇ, ಕಾಮಧೇನು ಕನ್ನಡ ಬ್ಲಾಗ್ಸ್ಗೆ ಸ್ವಾಗತ. ಇವತ್ತು ಕ್ರಿಸ್ಮಸ್ ಇರೋದ್ರಿಂದ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಇವತ್ತು ಇಡೀ ದಿನ ನಾನು ಏನೇನು ಕೆಲಸ ಮಾಡ್ತೀನಿ ಎಲ್ಲನೂ ವಿಡಿಯೋನ ಹಾಕ್ತೀನಿ. ಯಾರೂ ಎಲ್ಲೂ ಮಿಸ್ ಮಾಡಬೇಡಿ ವಿಡಿಯೋನ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಟ್ತಾ ಇದ್ದೀನಿ, ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿಬಿಡೋಣ ಬೇಗ ಅಂತ. ಅಯ್ಯೋ, ಇದು ಮಾತ್ರ ಎಳೆಯೋಕ್ಕಾಗಲ್ಲ, ಇಲ್ಲಿ ಎಳಿತಿದ್ದೀನಲ್ಲ, ಇದು ಸಿಕ್ಕಾಪಟ್ಟೆ. ಅಯ್ಯಪ್ಪ, ನನ್ನ ಮಗ ಅಂತೂ ಬೈದಾಕ್ಬಿಡ್ತಾನೆ, ಕುಯ್ದಾಕ್ಬಿಡ್ತೀನಿ, ಬಿಸಾಕ್ಬಿಡ್ತೀನಿ ಅಂತ. ಅಮ್ಮ ಮಗನ ಸಂಬಂಧನ. ರಾತ್ರಿ ಎಲ್ಲ ಹಾಡಿಗೆ ಸೊಪ್ಪು ಕಟ್ಟಿರ್ತಾರೆ. ಟೈಮ್ ಇದ್ದರೆ ಎಲ್ಲ ಕ್ಲೀನ್ ಮಾಡ್ತೀನಿ. ಕೊಟ್ಟಿಗೆ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಹೋಗಿ ಇರ್ತೀನಿ ಬೆಳಗ್ಗೆನೆ. ಟೈಮ್ ಇಲ್ಲ ಅಂದರೆ ಎಷ್ಟಾಗುತ್ತೆ ಅಷ್ಟು ಮಾಡ್ಬಿಟ್ಟು ಸ್ಕೂಲಿಗೆ ರೆಡಿಯಾಗಿ ಹೋಗ್ತೀನಿ. ಸಂಜೆ ಬಂದು ಮಾಡ್ಕೊತೀನಿ ಉಳಿದಿದ್ದ. ಬೆಲ್ಲದ ಪೌಡ್ರು ಅದೇ ಅವತ್ತು ಹೋಗಿದ್ನಲ್ಲ, ಅದರಲ್ಲಿ ಒಂದು ಪ್ಯಾಕ್ ಒಡೆದೋಗ್ಬಿಟ್ಟಿತ್ತು ಕಸ್ಟಮರಿಗೆ ಕೊಡೋದು. ಅದನ್ನು ಮನೆಗೆ ಇಟ್ಕೊಂಡಿದ್ದೀನಿ. ನಮ್ಮ ಮನೆಗೆ ಬೆಲ್ಲದ ಹಾಲು, ನಾನೀಗ ಬೆಲ್ಲದ ಕಾಫಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಸಕ್ಕರೆನ ಯೂಸ್ ಮಾಡಬಾರ್ದು ಇನ್ಮೇಲೆ. ನಾನು ತುಂಬ ವರ್ಷದಿಂದ ಮಾಡಲ್ಲ. ನಾಟಿ ಹಸಿನ ಹಾಲು ಕಾಯಿಸ್ತಾ ಇದ್ದೀನಿ. ಮಕ್ಕಳು ಮಲಗವ್ರೆ ಇನ್ನು, ಎದ್ದ ತಕ್ಷಣವೇ ಕೊಡೋಣ ಕಾಯ್ದರೆ ಅಂದ್ಬಿಟ್ಟು ಕಾಯಿಸಿಟ್ಬಿಟ್ಟು ಬೇರೆ ಕೆಲಸ ಮಾಡೋಕ್ಕೆ ಹೋಗ್ತೀನಿ. ನಾನೊಂಚೂರು ಬೆಲ್ಲದ ಕಾಫಿ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನೇನು ಕಾಫಿ ಪೌಡ್ರ್ ಹಾಕಬೇಕು ಅನ್ನೋ ಟೈಮಲ್ಲಿ ಬೆಲ್ಲದ ಪೌಡ್ರ್ ಹಾಕಿ, ಮುಂಚೆನೇ ಹಾಕ್ಬಿಡಿ, ಒಡೆದೋಗುತ್ತೆ. ನಾನು ಹಾಕ್ಬಿಟ್ಟೆ, ನಿಮಗೆ ತೋರಿಸ್ಬೇಕಿತ್ತು. ಹಾಕಿದ್ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಕಿದ್ಮೇಲೆ ಈ ಥರ ಕಲರ್ ಒಂಚೂರು ಚೇಂಜ್ ಆಗುತ್ತೆ.
ನೋಡಿ, ಬೆಲ್ಲದ ಕಾಫಿ. ನನ್ನ ಚಿಕ್ಕ ಮಗುಗೆ ಪಪ್ಪಾಯ ಅಂದರೆ ಇಷ್ಟ. ಈಗ ಎದ್ದು ಬ್ರಷ್ ಮಾಡೋನೆ, ಅದಕ್ಕೆ ಕೊಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಇದಕ್ಕೆ ವಾಟರ್ ಮೆಲನ್ ಜ್ಯೂಸ್ ಮಾಡಿಕೊಡೋಣ ಅಂದ್ಬಿಟ್ಟು ಇವತ್ತು ಬೆಣ್ಣೆ ಬಿಸ್ಕೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫಸ್ಟ್ ಟೈಮು. ನೋಡೋಣ ಹೆಂಗಾಗುತ್ತೆ ಅಂತ ವಿಡಿಯೋ ತೋರಿಸ್ತೀನಿ ನಿಮಗೆ. ಪಾಪ ನನ್ನ ಮಗ ಹೋಮ್ವರ್ಕ್ ಬರ್ದಿಲ್ಲ ರಾತ್ರಿ, ಈಗ ಕುತ್ಕೊಂಡು ಬರೀತೈತೆ ಎದ್ದು. ಜಾಣ ಆಗ್ಬಿಟ್ಟೈತೆ. ಇಲ್ಲಿ ನೋಡಿ, ಇಲ್ಲಿ ದೊಡ್ಡದು ಸಣ್ಣ ಮಗು ಚಾರ್ಜರ್ ಇಟ್ಕೊಂಡು ಆಟ ಆಡ್ತೈತೆ. ಬೆಣ್ಣೆ ಕಡ್ದಿಟ್ಟಿದೆ ಫ್ರಿಜ್ಜಲ್ಲಿ, ತಗೊಂಡೋಗ್ತಾ ಇದ್ದೀನಿ. ಚಪಾತಿ ಇಟ್ಟು ಕಳಿಸಿದ್ದೀನಿ ಪೂರಿಗೆ. ಬೆಣ್ಣೆ ಬಿಸ್ಕೆಟ್ ಮಾಡೋಣ ಅಂದ್ಬಿಟ್ಟು ಇವತ್ತು ಟ್ರೈ ಮಾಡೋಣ ಫಸ್ಟ್ ಟೈಮ್ ಅಂತ. ಪೂರಿ ಮಾಡಬೇಕೀಗ ತಿಂಡಿ. ಚಿಕನ್ ಸಾಂಬಾರು
ಮಾಡ್ತಾಯಿದ್ದೀನಿ.
10 ರೂಪಾಯಿ ಈ ಕಡೆಯಿಂದ ಆ ಕಡೆಯಿಂದ ಏನು ಬರಲ್ಲ. ಇಲ್ಲಿಗೆ ಬಾ.
ಸೌಂಡ್ ಹೇಳಿ ಒಂದ್ಸಲ.
ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ ಬಾಣಲಿಗೆ, ಪೂರಿ ಬೇಯಿಸೋಣ ಇವತ್ತು ಅದರಲ್ಲಿ ಅಂತ. ಇದು ತೋರ್ಸು. ಕೊಬ್ಬರಿ ಎಣ್ಣೆಲಿ ಪೂರಿ ಕರಿಬೇಕೀಗ, ಮಾಡ್ತೀನಿ ಇವಾಗ. ಕಟ್. ಹೋಗ ಹುಡ್ಗನ್. ಚಿಕನ್ ಸಾರು. ನನ್ನ ದೊಡ್ಡ ಮಗನ್ ಪೂರಿ ಅಂದರೆ ಭಾರಿ ಇಷ್ಟ. ತಗೊಳ. ಮನೇಲಿದ್ದೀನಿ ಅಂದ್ಬಿಟ್ಟು ಪೂರಿ ಮಾಡಿದ್ದೀನಿ. ಸ್ಕೂಲ್ಗೆ ಹೋಗುವಾಗ ಟೈಮ್ ಸಿಗಲ್ಲ ನನಗೆ.
ಇಲ್ಲಿ ಕಟ್ ಮಾಡಮ್ಮ.
ನೋಡಿ, ಈಗ 2 ದಿನದಲ್ಲಿ ಕೆಂಪಕ್ಕಿ ಮಾಡಿಸ್ತು, ಫುಲ್ಲು ಮಣ್ಣೆಪ್ಪೆ ಬಂದ್ಬಿಟ್ಟೈತೆ. ಅದಕ್ಕೆ ಇಲ್ಲಿ ನಮ್ಮ ಪಕ್ಕದ ಮನೆ ಅಜ್ಜಿ ಕರ್ಕೊಬಂದು ಇಬ್ಬರು ಸೇರ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ರಜಾ ಇತ್ತಲ್ಲ ಅಂತ ಈಗ ಈ ಕೆಲಸನೂ ಕಂಪ್ಲೀಟ್ ಮಾಡ್ಕೊತಾ ಇದ್ದೀನಿ.
ಅಯ್ಯೋ, ಮಾಡ್ಕೊಂಡು ತಿನ್ನೋಕ್ಕೆ, ತಿನ್ನೋದಿಷ್ಟ ಅನ್ನಕ್ಕೆ ಎಷ್ಟೊಂದು ಕೆಲಸ ಮಾಡಬೇಕು ಸಾಕಮ್ಮ.
ನಮ್ಗೆ ಅವಾಗ ರೆಸ್ಟ್ ಆಗೋದು ಗೊತ್ತಪ್ಪ. ಅಯ್ಯೋ, ನಾಲ್ಕು ಜನ ಹೊತ್ಕೊಂಡೋಗಿ ಬಿಸಾಕ್ತಾರೆ ನೋಡು, ಅವಾಗಲೇ ರೆಸ್ಟು ನಮ್ದು. ಅಲ್ಲಿ ತನಕ ರೆಸ್ಟ್ ಇಲ್ಲ.
ಮಂಡಿಗೆ ಹೋದ್ಮೇಲೆ
ನಾವಿರೋದಲ್ಲಿ ನಾವಿರೋದಿಲ್ಲಿ, ನಮ್ಮ ಮನೆ ಎಲ್ಲೋ ಐತೆ. ಏನೋ ಇರೋ ಗಂಟ ಒಂಚೂರ ಅನ್ನಕ್ಕೋಸ್ಕರ ಒದ್ದಾಡ್ಬೇಕು.
ತಗೊಳ್ಳ. ನೋಡಿ ಪಾಪ, ನನ್ನ ಮಗನೂ ನನಗೆ ಹೆಲ್ಪ್ ಮಾಡ್ತೈತೆ. ಅಕ್ಕಿ ಆಯ್ತಾ ಅವನು, ಅಕ್ಕಿ ಒಳಗೆ ಮಣ್ಣೆಪ್ಪ ಆಯ್ತವನೋ ಇಲ್ಲ ಮಣ್ಣೆಪ್ಪೊಳಗೆ ಅಕ್ಕಿ ಆಯ್ತವನೋ ಗೊತ್ತಿಲ್ಲ, ಒಟ್ನಲ್ಲಿ ಹೆಲ್ಪ್ ಮಾಡ್ತೈತೆ ಕೂತ್ಕೊಂಡು. ಸ್ನಾನ ಮಾಡಿಸ್ತಿದೆ ನಿಂಗೆ ಬೆಣ್ಣೆ ಬಿಸ್ಕೆಟ್ ಮಾಡ್ಕೊಡ್ತೀನಿ.
ಅಮ್ಮ.
ಅವಳಿದಾರಲ್ಲ ಚಿಕ್ಕ ಮಗುನ ನೀನು ರಚೆ ಮಾಡ್ತಾರ.
ಅಮ್ಮ, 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 ಹೋಗಮ್ಮ, ಮಾಡ್ಕೊಡೋಗಮ್ಮ ಬೆಣ್ಣೆ ಬಿಸ್ಕತ್ತ.
ಅಕ್ಕಿ ಬಿದ್ದಾಯ್ತು ನೋಡಿಲ್ಲ ಅಷ್ಟೇ.
ಸುಸ್ತಾಯ್ತು ನೋಡು.
ಬೆಣ್ಣೆ ಬಿಸ್ಕೆಟು.
ಹಾಂ, ಅದೇನು ಮಾಡೋಗಮ್ಮ.
ಏ ನಾಳೆ ಇನ್ನೊಂದ್ಸಲ ಹೋಗ್ತೀವಲ್ಲ ಹಾಕ್ತಾರಣ ಹಣ್ಣು. ಈಗ ಆಪಲ್ ಐತೆ ತಿನ್ನೋಗು. ಅಳಬಾರ್ದು, ಏನ್ ಚಿಕ್ಕ ಮಗುನ ನೀನು? ಕೂತ್ಕೋ ಕೂತ್ಕೋ.
ಇನ್ನೊಂಚೂರು ಅಮ್ಮ, ಇನ್ನೊಂಚೂರು.
ನೋಡೋಣ, ಇದು ಬಂದ್ಬೇಕು ಫಸ್ಟು.
ನಮ್ಮಮ್ಮ ಇವತ್ತು ನನಗೆ ಬೆಣ್ಣದ ಬಿಸ್ಕೆಟ್ ಮಾಡಿಕೊಡ್ತಾ ಇದ್ದಾರೆ, ಬೆಣ್ಣೆ ಬಿಸ್ಕೆಟು. ಏನಮ್ಮ ಇದು?
ಇದ ಶುಗರ್, ಸಕ್ಕರೆ ಪುಡ್ರಿ.
ಹಾಂ, ಇದು ಸಕ್ಕರೆ ಪುಡಿ ಅಂತೆ, ಶುಗರ್ ಪೌಡರ್. ಫಸ್ಟು ಮೈದಾ ಪುಡಿ ಹಾಕಿದ್ರಂತೆ, ಆಮೇಲೆ ಮೈದಾ ಹಿಟ್ಟು, ಆಮೇಲೆ ಶುಗರ್ ಪೌಡರ್.
ಮೈದಾ ಹಿಟ್ಟು, ಬೆಣ್ಣೆ ಕೊಡು ನಾನು ಬೆಣ್ಣೆ.
ನೋಡಿ, ನಮ್ಮ ತಮ್ಮ ಬೆಣ್ಣೆ ತಗೊಬಂದ ಈಗ.
ಜೋರ ಮಾತಾಡೋದು.
ಜೋರಾಗಿ ಮಾತಾಡ್ಬೇಕಾ? ನಾವು ಮನೇಲೆ ನಾಟಿ ಎಮ್ಮೆ ಬೆಣ್ಣೆ ಮಾಡ್ಕೋತೀವಿ. ಮೊದಲು ಎಲ್ಲ ಅಂಗಡೀಲಿ ತಗೋತಿದ್ದೋ, ಇವಾಗ ನಾವೇ ಒಂದು ನಾಟಿ ಎಮ್ಮೆ ಸಾಕಿದ್ದೀವಿ. ಆಮೇಲೆ ಬೆಣ್ಣೆ ಹಾಕ್ಕೊಂಡು ಕಲಿಸ್ಕೋಬೇಕು ಅದನ್ನು. ಇದು ಬೆಣ್ಣೆ ಗಟ್ಟಿಯಾಗಿದೆ, ಅಂಟ್ಕೊಬಿಟ್ಟಿದೆ, ಅದಕ್ಕೆ ಬೀಳ್ತಿಲ್ಲ. ಇಲ್ಲಿ ಮುದ್ದೆಗಿಟ್ಟಿದೆ.
ಕೈಯಲ್ಲೇ ಕಲಿಸ್ತಿದೆ, ಅಂಟ್ಕೊಬಿಟ್ಟಿದೆ ಅಂದ್ಬಿಟ್ಟು. ಇನ್ನೊಂಚೂರು ಹಾಕೊಳ್ಳಮ್ಮ.
ಹಾಕೋತೀನಿ. ಫಸ್ಟ್ ಕಲಸಿ ಅಳತೆ ಮಾಡೋಣ.
ನಾನು ಸುಮ್ಮನಿರೋ, ನನ್ನ ತಮ್ಮ ಯಾವಾಗಲೂ ಚೇಷ್ಟೆ ಮಾಡ್ತಾ ಇರ್ತಾನೆ.
ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾ ಕೈಲೇ ಮಿಕ್ಸ್ ಮಾಡಿದೆ, ಅದ್ರಲ್ಲಿ ಆಗಲಿಲ್ಲ. ನೋಡು ಟೇಸ್ಟ್.
ಏನಮ್ಮ? ಸಖತ್ತಾಗಿದೆ.
ಆ ಮಾಡುವ.
ಅಮ್ಮ, ಇದನ್ನ ಹೆಂಗ್ ಮಾಡ್ತೀರಾ ಈಗ?
ಮರಳು ತಗೊಬಂದು ಬಾಂಡ್ಲಿ ಒಳಗಡೆ ಹಾಕಿ ಬಿಸಿ ಮಾಡಿ.
ಹಾಂ, ಮರಳೆಲ್ಲ ಹಾಕ್ತೀರಾ?
ಮರಳ ಬಾಂಡ್ಲಿ ಒಳಗಡೆ ಹಾಕ್ಬೇಕು. ಇಲ್ಲ, ಕುಕ್ಕರ್ ಒಳಗಡೆನ ಬಾಂಡ್ಲಿ ಒಳಗಡೆನೂ ಹಾಕ್ಬೇಕೀಗ.
ಮರಳು ಮರಳು ಮಣ್ಣಾಗ್ಬಿಟ್ರೆ ಎಲ್ಲ.
ಏನೂ ಆಗಲ್ಲ.
ಮರಳು ತಗೊಬರಕ್ಕೆ ಹೋಗ್ತಾ ಇದ್ದೀವಿ. ಮರಳು ಹೋಗ್ತಾ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಮರಳು ತಗೋತಿದೆ. ಅದ್ರ ಅಡ್ಕರೆಯಲ್ಲಿ ಆ ಮರಳನ್ನ ಇಡ್ತಾ ಇದ್ದಾರೆ. ನನ್ನ ವಯಸ್ಸನ್ನೇ ಕೊಡ್ತೀರಾ
ತೋರ್ಸಲ್ಲ.
ಇಲ್ಲಿ? ಅಮ್ಮ ಬಾಣ್ಲಿಲೇ ಮಾಡಿ ಹೆಂಗೆ ಮಾಡೋದು ಅಂತ ನೋಡ್ಕೋತೀನಿ ನಾನು.
ಬೇಕ್ರಿ ಇಡ್ತೀಯಾ?
ಎಲ್ಲ ನೋಡ್ಕೋತೀನಿ ಅಷ್ಟೇ, ಹೆಂಗಾಗುತ್ತೆ ಒಳಗಡೆ ಅಂತ.
ಹಿಂಗಾಗುತ್ತೆ ನೋಡ್ಕೊ ಹಿಂಗೆ.
ಈಗ ಮರಳನ್ನ ಇಟ್ಟಿದ್ದಾರೆ ಕಾಯಕ್ಕೆ. ನಾನು ಬರ್ಫಿ ಶೇಪಲ್ಲಿ ಮಾಡಿ ಅಂದರೆ ಅದಾಗಲ್ವಂತೆ, ಬಿಸ್ಕೆಟ್ ಶೇಪಲ್ಲೇ ಮಾಡಬೇಕಂತೆ ಅದನ್ನು, ಸರ್ಕಲ್ ಶೇಪಲ್ಲಿ.
ಮಾತಾಡಿದ್ರೆ ಜೋರಾಗಿ ಮಾತಾಡು.
ನೋಡಿ, ನನ್ನ ತಮ್ಮ ಆಗಲೇ ಬಂದಿದ್ದಾನೆ. ನನ್ನ ವಾಯ್ಸಿಗೆ ಕೊಡ್ತೀರಾ? ಇರ್ತೀವಲ್ಲ, ಆ ಥರನೇ ಇಡಬೇಕು. ಸ್ಟ್ಯಾಂಡ್ ಹಾಕ್ಬಿಟ್ಟಿಡಬೇಕು. ಇವಾಗ ಇದು
ಹೇಗಾಗಿದೆ ನೋಡೋಣ. ತೋರ್ಸೋ ಇದನ್ನ. ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಂದಿದೆ ಏನು ನೋಡೋಣ. ಇನ್ನೂ ಬೆಂದಿಲ್ಲ, ಈಗ ಗಟ್ಟಿ ಆಗ್ತೈತೆ. ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋಣ ಇನ್ನೊಂದು 10 ನಿಮಿಷ ಬಿಟ್ಬಿಟ್ಟು.
ಅಷ್ಟ್ರೊಳಗೆ ಕುಕ್ಕರ್ ಕ್ಯಾಪ್ ತೆಗೆದ್ಬಿಟ್ಟು ದೋಸೆ ಮೇಲೆ ಮುಚ್ಚಿದ್ದೆ. ವಾವ್, ಸೂಪರಾಗಿದೆ. ನೋಡೋಣ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಓಹೋ, ಸೂಪರಾಗೈತೆ. ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ. ನನ್ನ ಮಗಂಗೆ ತಿನ್ನಿಸ್ಬಿಟ್ಟು ಅವ್ನು ಖುಷಿಯಾಗಿರ್ತಾನಲ್ಲ, ಅದು ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ವಾ, ಸೂಪರಾಗಿದೆ. ನನ್ನ ಮಗಂಗೆ ತಿನ್ನಿಸ್ತೀನಿ. ಬಿಸಿ ಆಗ್ಬಿಟ್ಟಿದೆಯಂತೆ. ಜೋರಾಗಿ ಕೂಗಾಡುವ. ವಾವ್, ಸೂಪರ್.
ಸೂಪರ್.
ಅಯ್ಯೋ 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 ಅಯ್ಯೋ, ಚೆನ್ನಾಗಿದೆಯಾ? ನನ್ನ ಮಕ್ಕಳಿಗೆ ಜೋಳ ಬೇಯಿಸ್ಕೊಡೋಣ ಅಂದ್ಬಿಟ್ಟು ತಂದು 2 ದಿನ ಆಗಿತ್ತು. ಇಲ್ಲೇ ಜೋಳದಲ್ಲಿತ್ತು, ಜೋಳದ ಕಡ್ಡೀಲಿ. ಈಗ ಉಪ್ಪು ಹಾಕಿ ಕುಕ್ಕರ್ಗೆ 2 ವಿಷಲ್ ಹಾಕಿ ಕೂಗಿಸ್ಬಿಟ್ಟು ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸಂಜೆ ಅಲ್ವಾ, ನನ್ನ ಮಗ ಮಲ್ಗೋನೆ, ಎದ್ದರೆ ಖುಷಿಯಾಗಿ ತಿಂತಾನೆ, ಇಲ್ಲ ಅಂದರೆ ಒಂದೇ ಸಮ ಅಳ್ತಾನೆ.